ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರನ್ನ ಸಂಸತ್ನಲ್ಲಿ ಪ್ರಸ್ತಾಪ ಮಾಡಿ ಅಪಹಾಸ್ಯ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಮ್ಮ ಗೃಹ ಸಚಿವ ಸ್ಥಾನದಿಂದ ಕೆಳಕ್ಕಿಳಿಯಬೇಕು ಮತ್ತು ಅವರನ್ನ ದೇಶದಿಂದಲೇ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ವೃತ್ತದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಅಂಬೇಡ್ಕರ್ ಹೆಸರು ನಮಗೆ ಶೋಕಿಯಲ್ಲ, ಸ್ಮರಣೆ ಅಸ್ಮಿತೆ ಬದುಕು ಎನ್ನುವ ಘೋಷ ವಾಕ್ಯದಡಿ ದಲಿತ ಸಂಘಟನೆಗಳ ಒಕ್ಕೂಟ, ಸಮಾನ ಮನಸ್ಕರ ವೇದಿಕೆ ಮತ್ತು ಪ್ರಗತಿಪರ ಚಿಂತಕರ ಒಕ್ಕೂಟದಿಂದ ಮಂಗಳವಾರ ಬೆಳಗ್ಗೆ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಮಾನವ ಸರಪಳಿ ರಚಿಸುವ ಮೂಲಕ ಕೆಲಕಾಲ ರಸ್ತೆ ತಡೆ ನಡೆಸಲಾಯಿತು.
ಅಂಬೇಡ್ಕರ್ ನಮಗೆ ಶೋಕಿ ಅಲ್ಲ, ಶೋಕಿ ಅಲ್ಲ, ಶೋಕಿ ಅಲ್ಲ, ಶೋಕಿ ಅಲ್ಲ. ಅಂಬೇಡ್ಕರ್ ನಮ್ಮ ಅಸ್ಮಿತೆ, ಅಸ್ಮಿತೆ, ಅಸ್ಮಿತೆ. ಅಂಬೇಡ್ಕರ್ ನಮ್ಮ ಅಸ್ಮಿತೆ. ಧಿಕ್ಕಾರ, ಜಿಂದಾಬಾದ್, ಜಿಂದಾಬಾದ್, ಧಿಕ್ಕಾರ, ಧಿಕ್ಕಾರ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾಗೆ ಅಯೋಗ್ಯ ಗೃಹ ಸಚಿವ ಅಮಿತ್ ಶಾಗೆ ಜಿಂದಾಬಾದ್, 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 ಜಿಂದಾಬಾದ್.
ಜಿಲ್ಲಾ ಅಹಿಂದ ಒಕ್ಕೂಟದ ಸ್ಥಾಪಕಾಧ್ಯಕ್ಷ ಟಿಪಿ ರಮೇಶ್ ಮಾತನಾಡಿ, ಇಡೀ ವಿಶ್ವದ ಗೌರವಕ್ಕೆ ಪಾತ್ರರಾಗಿ ರಾಷ್ಟ್ರಕ್ಕೆ ಅತ್ಯಮೂಲ್ಯವಾದ ಸಂವಿಧಾನವನ್ನು ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರನ್ನ ಸಂಸತ್ನಲ್ಲಿ ಅವಹೇಳನಕಾರಿಯಾಗಿ ಬಳಸಿರುವುದನ್ನು ಉಗ್ರವಾಗಿ ಖಂಡಿಸುವುದಲ್ಲದೆ ಗೃಹ ಸಚಿವ ಅಮಿತ್ ಶಾ ಅವರು ರಾಷ್ಟ್ರದ ಜನತೆಯ ಮುಂದೆ ಕ್ಷಮೆಯಾಚನೆ ಮಾಡಬೇಕೆಂದು ಒತ್ತಾಯಿಸಿದರು.
ನೇತಾರರು, ಕಾರ್ಯಕರ್ತರು ಸಾಮೂಹಿಕವಾಗಿ ನಾವು ಖಂಡನೆ ಮಾಡ್ತಾ ಇದ್ದೇವೆ. ನೊಂದವರ ಧ್ವನಿಯಾಗಿ ಎಲ್ಲರಿಗೂ ಸಂವಿಧಾನದ ಮೂಲಕ ಸಾಮಾಜಿಕ ನ್ಯಾಯ ದೊರಕಿಸ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ದೇಶದ ಸಂವಿಧಾನದ ನಿರ್ಮಾತರವರು. ಅವರ ಬಗ್ಗೆ ಮಾತನಾಡುವಾಗ ಗೃಹ ಮಂತ್ರಿಗಳು ಎಚ್ಚರದಿಂದ ಮಾತಾಡಬೇಕಾಗಿತ್ತು. ಅಂಬೇಡ್ಕರ್ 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 ಅಂತ ಹೇಳ್ತೀರಾ, ದೇವರ ಹೆಸರಿನಲ್ಲಿ ನಾಮ ಮಾಡಿದರೆ ನಿಮಗೆಲ್ಲ ಪುಣ್ಯ ಸಿಕ್ತಿತ್ತು ಅಂತೇಳಿ ಒಬ್ಬ ಸಂವಿಧಾನಬದ್ಧವಾಗಿ ಕೇಂದ್ರದ ಗೃಹ ಸಚಿವನಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕ ಒಬ್ಬ ಮಂತ್ರಿ ಬಹಳ ಅಪಮಾನ ರೀತಿಯಲ್ಲಿ ಮಾತಾಡಿರ್ತಕ್ಕಂಥ ನಾವು ಉಗ್ರವಾಗಿ ಖಂಡಿಸ್ತೇವೆ. ಇಡೀ ದೇಶದ ಎಲ್ಲ ಚಳವಳಿಗಾರರು ಇವತ್ತು ಈ ಹೋರಾಟವನ್ನು ನಿರಂತರವಾಗಿ ದೇಶದ ಉದ್ದಗಲಕ್ಕೆ ಇವತ್ತು ಮಾಡ್ತಾನೆ ಇದ್ದಾರೆ. ಹಾಗಾಗಿ ಪ್ರಧಾನಮಂತ್ರಿಗಳಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ, ಗೃಹ ಸಚಿವರಿಂದ ಕೂಡಲೇ ರಾಜೀನಾಮೆಯನ್ನು ಅವರು ಪಡಿಬೇಕು. ಪ್ರಧಾನಮಂತ್ರಿಗಳು ಸಂವಿಧಾನದ ಬಗ್ಗೆ ಅಪಾರವಾಗಿ ನಂಬಿಕೆ ಇದ್ರೆ, ಸಂವಿಧಾನವನ್ನ ನಿರ್ಮಾತರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಸಂವಿಧಾನ ರಚನೆ ಬಗ್ಗೆ ಗೌರವ ಇದ್ರೆ ಅಮಿತ್ ಶಾ ಅವರನ್ನ ರಾಜೀನಾಮೆಯವರು ಕೊಡಿಸಲೇಬೇಕು.
ಪ್ರಗತಿಪರ ಚಿಂತಕರ ಒಕ್ಕೂಟದ ಇಸಾಕ್ ಖಾನ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ ಎಲ್ ದಿವಾಕರ್, ಕಾಂಗ್ರೆಸ್ ಮುಖಂಡ ಎಂ ಲಕ್ಷ್ಮಣ್, ದಲಿತ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಮೋಹನ್ ಮೌರ್ಯ, ಕಾರ್ಯದರ್ಶಿ ಗಣೇಶ್, ಇಸಾಕ್ ಖಾನ್, ಪ್ರೇಮ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮುನೀರ್ ಅಹಮದ್, ಟಿಎಚ್ ಉದಯಕುಮಾರ್ ಹಾಗೂ ವಿವಿಧ ಸಂಘಟನೆಗಳ Vinay, T E Suresh, Chandrashekar Mandappa, Leela Sheshamba, K G Peter, Kausar, Riyazuddin, Khaleel Basha ಮುಂತಾದವರು ಪಾಲ್ಗೊಂಡಿದ್ದರು.
ಈ ದೇಶದಲ್ಲಿ ಒಂದು ಕರೆನ್ಸಿ, ಒಂದು ನ್ಯಾಯಾಂಗ, ಒಂದು ಕಾನೂನು ವ್ಯವಸ್ಥೆಯನ್ನ ಮಾಡಿ ಎಲ್ಲರಿಗೂ ಒಂದೇ ರೀತಿಯ ಸಮಾನತೆಯನ್ನ ಕೊಟ್ಟಂತ ಒಂದು ಕೊಡುಗೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಈ ದೇಶಕ್ಕೆ. ಒಬ್ಬ ಅಮಿತ್ ಶಾ ಅಂತ ಹೇಳುವಂತ ಗುಜರಾತಿನಲ್ಲಿ ಹಲವಾರು ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ಇರುವಂತ ಒಂದು ವ್ಯಕ್ತಿ, ಗುಜರಾತಿನ ಸರ್ಕಾರ ಗಡಿಪಾರು ಮಾಡಿದಂತ ಒಂದು ವ್ಯಕ್ತಿ ಇವತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ರು ಕೊಟ್ಟಂತ ಒಂದು ಕೊಡುಗೆ ಅಂತ ಹೇಳೋದನ್ನ ಅವರು ಇವತ್ತು ಮರ್ತಿದ್ದಾರೆ. ಇವತ್ತು ದುರಂತ ಏನು?
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಂದು ವ್ಯಕ್ತಿಗೆ ಹೀನವಾಗಿ ಹೇಳಿದಂತ ಅಮಿತ್ ಶಾ ಅವರು ಅವರ ರಾಜೀನಾಮೆ ಕೊಡೋದಲ್ಲ, ಭಾರತ ದೇಶದಿಂದ ಗಡಿಪಾರು ಮಾಡಬೇಕು.
ಈ ದೇಶದಲ್ಲಿ ಈ ನೆಲದಲ್ಲಿ ಅಂತ ಅಂದ್ರೆ ಈ ಬಿಜೆಪಿಯವ್ರನ್ನ ಕಿತ್ತು ಒದ್ದು ಓಡಿಸುವಂತ ಕೆಲಸವನ್ನ ಮಾಡಿದ್ರೆ ಮಾತ್ರ ಸಾಧ್ಯ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹೋರಾಟ ಇವತ್ತಿಂದಲ್ಲ ಇದು. ಒಂದ್ ದಿವಸ ಬಂದು ನಾವು ಇಲ್ಲೆಲ್ಲ ಒಂದು ಪ್ಲಕಾರ್ಡ್ ತೋರಿಸಿ ಒಂದು ಇದನ್ನ ಅಡ್ವರ್ಟೈಸ್ಮೆಂಟ್ ಬೋರ್ಡ್ನ ಹಾಕೊಂಡು ಫೋಟೋ ಹೊಡೆಸ್ಕೊಂಡು ಹೋದ್ರೆ ಆಗಲ್ಲ ಇದು. ಇದಕ್ಕೆಲ್ಲ ಜಗ್ಗಲ್ಲ ಅವರು. ಉತ್ತರ ಪ್ರದೇಶದಲ್ಲಿ ನಮ್ ವಿರುದ್ಧ ಮಾಡ್ತಾವ್ರೆ ಸ್ಟ್ರೈಕ್ ನ ಯಾರು ಬಿಜೆಪಿಯವರು, ನಾವು ಮಾಡಕ್ಕಾಗ್ತಾ ಇಲ್ಲ. ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಸೆಗ್ಮೆಂಟ್ಸ್ ಅಲ್ಲಿ ಇಂಥವ್ರಿಗೂ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಬಹಳ ಕೇವಲವಾಗಿ ಕಾಂಗ್ರೆಸ್ ನಡ್ಸ್ಕೊಂಡ್ಬಿಟ್ರು. ಅವರು ಸತ್ತಿದ್ದಕ್ಕೆ.